ಮೂಲಭೂತ ಸೌಕರ್ಯ ನೋಡ್ಕೊಂಡು ಹೋಗ್ತಾ ಇದ್ರು. ಈಗಂತಂದ್ರೆ ಯಾರೆಲ್ಲ
ನಾವು ಹೋಗಿ ಕೇಳಕ್ಕೆ ಹೋದ್ರೆ ಏ ಮಾಡಮ್ರಪ್ಪ, ನಿಮ್ಮ ಪಂಚಾಯತ್ ಒಂದು ದೊಡ್ಡ ತಲೆಬೇನೆ ಆಗ್ಯದ ನಮ್ಗೆ, ಅದು ಮಾಡಮ್ ಇದು ಮಾಡಮ್, ಯಾವುದು ಮಾಡಲ್ಲ ಸರ್ ಒಟ್ಟು.
ಬಾಯಿಗೆ ನೀರು ಹಾಕೊಂಡ್ ಉಗುಳಿದ್ರೆ ಚೀ ಅನಿಸ್ತೈತೆ. ಅವ್ರಿಗೆ ಬಂದಾಗ ಒಂದ್ ಜಗ್ ನೀರ್ ಕೊಟ್ರು ತಾವೇ ಅಂತಾರ, ಆ ನೀರಿನ ವ್ಯವಸ್ಥೆನೇ ಇಲ್ಲ.
ದುಡ್ಡು ಕೊಟ್ಟವ್ರಿಗೆ ಮಾಡ್ತಾರ, ಎಲ್ಲ ಜೈ ಸೀತಾರಾಮ್. ನಾವೇ 200 2000 ಕೇಳಿ ಸರ್, ಯಾಕೆ ಕೊಡ್ಬೇಕು ಸರ್?
ಈಗ ಎಲ್ಲೆಡೆ ಒಂದು ದೇಶ ಒಂದು ಚುನಾವಣೆ ಬಗ್ಗೆ ಮಾತುಕತೆ ನಡೆಯುತ್ತಿದೆ. ಆದರೆ ಈ ಗ್ರಾಮ ಪಂಚಾಯಿತಿಗಳಿಗೆ ಕಳೆದ 10 ವರ್ಷಗಳಿಂದ ಚುನಾವಣೆಯೇ ನಡೆದಿಲ್ಲ. ಹೀಗಾಗಿ ಇಲ್ಲಿ ಜನಪ್ರತಿನಿಧಿಗಳೇ ಇಲ್ಲದ ಕಾರಣ ಜನರು ತೀವ್ರ ತೊಂದರೆಗೆ ಒಳಗಾಗಿದ್ದಾರೆ. ಇದು ರಾಯಚೂರು ಜಿಲ್ಲೆ devadurga ತಾಲೂಕಿನ hemnala ಮತ್ತು shavantgera ಗ್ರಾಮ ಪಂಚಾಯಿತಿಯ ಪರಿಸ್ಥಿತಿ. ಚುನಾವಣೆ ನಡೆಯದ ಕಾರಣ ಅಭಿವೃದ್ಧಿ ಕುಂಠಿತ ಆಗಿದೆ. ಸ್ಥಳೀಯರು tahsildar, ಜಿಲ್ಲಾಧಿಕಾರಿ ಕಚೇರಿಗೆ ಅಲೆದಾಡುವ ಸ್ಥಿತಿ ಎದುರಾಗಿದೆ. ಖಾನಾಪುರ ಗ್ರಾಮವನ್ನ hemnala ಗ್ರಾಮ ಪಂಚಾಯಿತಿಗೆ, madarkal ಗ್ರಾಮವನ್ನ shavantgera ಗ್ರಾಮ ಪಂಚಾಯಿತಿಗೆ ಸೇರಿಸಲಾಗಿದೆ. madarkal ಗ್ರಾಮಸ್ಥರು ಈ ನಿರ್ಣಯವನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. madarkal ಗ್ರಾಮ ಹೇಮನಾಳದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ. ಆದರೆ ಈ ಗ್ರಾಮವನ್ನ 25 ಕಿಲೋಮೀಟರ್ ದೂರವಿರೋ shavantgera ಗ್ರಾಮ ಪಂಚಾಯಿತಿಗೆ ಸೇರಿಸಲಾಗಿದೆ ಅನ್ನೋದು ಗ್ರಾಮಸ್ಥರ ಆರೋಪ ಆಗಿದೆ. ಕಲಬುರಗಿ ನ್ಯಾಯಾಲಯದಲ್ಲಿರುವ ಪ್ರಕರಣ ಇತ್ಯರ್ಥ ಆಗುವವರೆಗೂ ಚುನಾವಣೆ ನಡೆಸಲು ಆಗಲ್ಲ. ಇದರಿಂದಾಗಿ hemnala ಹಾಗೂ shavantgera ಗ್ರಾಮ ಪಂಚಾಯಿತಿಗಳಿಗೆ ಕಳೆದ 10 ವರ್ಷಗಳಿಂದ ಚುನಾವಣೆ ನಡೆದಿಲ್ಲ. ಈ ಬಗ್ಗೆ ಸ್ಥಳೀಯರು ಏನ್ ಹೇಳ್ತಾರೆ ಅವರಿಂದನೇ ಕೇಳೋಣ ಬನ್ನಿ.
10 ವರ್ಷದಿಂದ ನಮ್ಮ ಪಂಚಾಯತಿ election ಆಗಿಲ್ಲ ಸರ್. ಈಗ ಆ ಸಮಸ್ಯೆಗಳು ಕೇಳಕ್ಕೆ ಹೋದ್ರೆ ನಾವು ಯಾರನ್ನ ಕೇಳ್ಬೇಕು ಸರ್? PDO ಬರ್ತಾರೆ, ಅಮಾಸಿಗೆ ಒಂದು ಸಲ, ಹುಣ್ಣಿಗೆ ಒಂದು ಸಲ ಬರ್ತಾರೆ ಸರ್. ಅವ್ರಿಗೆ ಬಂದು ತೋರಿಸಿದ್ರೆ ಆಯ್ತು ಮಾಡಮ್. ಇದು ಮೇಜರ್ election ಆಗ್ಬೇಕು ಸರ್. ಎಲೆಕ್ಷನ್ಲಿಂದ ಇವೆಲ್ಲ ನಮ್ಮ ಕಾಮಗಾರಿಗಳು ಪೆಂಡಿಂಗ್ ಸರ್. ಏನಿಲ್ಲ ಸರ್, ಮತ್ತೆ ಸುಮ್ಮನೆ ನಮ್ಮಂಥವ್ರಿಗೆ ಹೇಳ್ತಾರೆ ಸರ್, ಅಲ್ಲಪ್ಪ ನೀವು ಓಡಾಡ್ತಾರಲ್ಲ ಏನಾರು ಮಾಡಿಕೊಡ್ರ ಅಂತಾರೆ. ನಾವು ಹೋಗಿ ಕೇಳಕ್ಕೆ ಹೋದ್ರೆ ಏ ಮಾಡಮ್ರಪ್ಪ, ನಿಮ್ಮ ಪಂಚಾಯತ್ ಒಂದು ದೊಡ್ಡ ತಲೆಬೇನೆ ಆಗ್ಯದ ನಮ್ಗೆ, ಅದು ಮಾಡಮ್ ಇದು ಮಾಡಮ್, ಯಾವುದು ಮಾಡಲ್ಲ ಸರ್ ಒಟ್ಟು. ಈ ಸೊತ್ತಿಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದ್ರೆ ಸರ್, ರೈತರು ಓಡಾಡಿ ಓಡಾಡಿ ತಿರುಗಾಡಿ ಸಾಕಾಗೋದು ಸರ್. ನಾವು ಓಡಾಡೋರಿಗೆ ಯಾವುದು ಮಾಡಿಸ್ಕೊಟ್ಟಿಲ್ಲ ಸರ್.
ಅಂದರೆ ಎಲ್ಲಿದೆ ಸರ್ ಅದು? ಯಾವ ಕೋರ್ಟಲ್ಲಿದೆ?
ಗುಲ್ಬರ್ಗ ಹೈಕೋರ್ಟಲ್ಲಿ ಇದೆ ಅಂತ ಸರ್.
ಏನು ಆದೇಶ ಇದು ಮಾಡ್ತಾಯಿದೆ ಇವಾಗ?
ಅವ್ರೇನಂತಾರೆ ಸರ್, ನಿಮ್ಮ madarkal ಶಾಂತಗೇರಿಗೆ ಹೋಗಿದೆ, ಅಲ್ಲೇ ಅವರೆಲ್ಲ ಬೆನಿಫಿಟ್ ಅಲ್ಲೇ ತೊಗೊಂತಾರೆ ಸರ್. ಈಗ ನಮಗೆ ಬಂದಿರೋ ಸರ್ ಇಲ್ಲೆಲ್ಲ ಅವ್ರು ಅಲ್ಲಿ ಬೆನಿಫಿಟ್ ತೊಗೊಂಡು ಇಲ್ಲಿ ಕೇಸ್ ಹಾಕಿದಾರೆ ಸರ್.
ಏನ್ ನಡ್ದದ ನಡ್ದಲ್ಲ ಹೆಂಗಂತಿದ್ವಿ, ಬೇಕಾದಂಗೆ ಗದ್ದಲ್ದ ವಾಸನೆ ಬರ್ತದ, ದಿನ ಕುಡ್ಕಂತ ಕುಂತೀವಿ. ಯಾರು ಬರಕ್ಕೆಲ್ಲ ನಮ್ಮ ಓಣಿಗೆ. ಪೀಡೆ ಪೀಡೆ ಎಲ್ಲ ಸತ್ತೋಗ್ಯಾರ ಕಡೆ.
ನೀರಿಗೆ ಬರ್ತಾವ ಊರಿಗೆ?
ಬರ್ತಾವ ನೀರು.
ಉಪ್ಪು ನೀರು ರೋಡ್ ಮಾಡ್ಬೇಕು, ಏನಾದರೂ ಮಾಡ್ಬೇಕು ನೀವು ನಿಮ್ಮ ಕೈಯಾಗಿದ್ದದ್ದು.
ಸರ್, ಇಲ್ಲಿ ಯಾವುದೋ ಒಂದು ಕುಂಟು ನೆಪ ಹೇಳ್ಕೊಂಡು ಸಮಸ್ಯೆ ಹೇಳ್ಕೊಂಡು ಬೇರೆ ಊರಿಂದ ಬಂದು ಇಲ್ಲಿ ಊರಿಗೆ ತಕರಾರು ತಂದು, ಹೀಗಾಗಿ ನಮ್ಗೆ ಆ ಊರು ಬೇಡ ಈ ಊರು ಬೇಕು ಪಂಚಾಯತಿ ಅಂತ ಗೊಂದಲ ಮೂಡಿಸಿ ಹಲವಾರು ಕಾರಣಗಳಿಂದ ಇಲ್ಲಿ ಪಂಚಾಯತಿ election ಡಿಲೇ ಮಾಡಲಾಗಿದೆ ಸರ್. madarkal ಅಂತ ಊರನ್ನು ಖಾನಾಪುರ ಇದು shavantgera ಪಂಚಾಯತಿಗೆ ವರ್ಗಾವಣೆ ಮಾಡ್ಬೇಕಂತಾರೆ. ಖಾನಾಪುರ ಅಂತ ಊರನ್ನು hemnala ಪಂಚಾಯತಿಗೆ ಬಿಟ್ಕೊಡಲ್ಲ ಅಂತೇಳಿ ಅವರು ಆ ಊರು ತಕರಾರು ಮಾಡ್ತಾರೆ. ಎರಡು ಊರ ಮಧ್ಯೆ ಸಮಸ್ಯೆಯಿಂದ ನಮ್ಮೂರು ಪಂಚಾಯತಿ ಇಟ್ಕೊಂಡು ನಾವಿಲ್ಲಿ ಭಾಳ ಸಮಸ್ಯೆಗಳು ಅನುಭವಿಸ್ತೀವಿ. election ಇಲ್ಲದೆ ನಾವು ಜನರುಗಳಲ್ಲಿ ಭಾಳ ಇದಾಗ್ತಾಯಿದೆ ಸರ್. PDOಗಳು ಯಾರು ಬರ್ತಾರಂತ ಗೊತ್ತಿಲ್ಲ, ಯಾರು ಹೋಗ್ತಾರಂತ ಗೊತ್ತಿಲ್ಲ ಸರ್ ಇಲ್ಲಿ.
10 ವರ್ಷಗಳಿಂದ election ನಡೆದಿಲ್ಲ.
ಎಲ್ಲ election ಇಲ್ಲ ಸರ್. ಸಮಸ್ಯೆಗಳು ಯಾರನ್ನ ಬರ್ತಾರಪ್ಪ, ಯಾರನ್ನ ಅಧಿಕಾರಿಗಳು ಬಂದು ಅವ್ರ ಮುಂದೆ ಕೇಳಬೇಕು ಅಷ್ಟೇ ಆಯಿತು. ಒಂದು ತಾತ್ಕಾಲಿಕವಾಗಿ ಮನವಿಯನ್ನು ಹೇಳ್ತಾರೆ, ಆಯಿತು ಸಮಸ್ಯೆ ಹೋಗ್ತಾರೆ. ಮತ್ತೆ ನಮಗೇನಪ್ಪ, ನಮ್ಗೆ ಅಧಿಕಾರ ಇಲ್ಲ ಏನಿಲ್ಲ ಅಂತೇಳಿ ಅವ್ರು ಯಾವಾಗ ಟ್ರಾನ್ಸ್ಫರ್ ಆಗ್ತಾರೋ ಯಾವಾಗ ಬರ್ತಾರೋ ಅಂತ ಗೊತ್ತಿಲ್ಲ ಸರ್ ಇಲ್ಲಿ. ಯಾವಾಗ ವಾರದಾಗ ಒಬ್ಬರು ಯಾರನ್ನ ಮೊದಲಿನ ಅಧಿಕಾರಿಗಳು ಬರ್ತಾರೆ, ನಾವು ನಾಮಕಸ್ಥವಾಗಿ ಇರ್ತೀವಿ ಅಂತ ಹೇಳ್ತಾರೆ, ಮಾಡ್ತಾರೆ, ಹೋಗಿಬಿಡ್ತಾರೆ ಸರ್ ಅವರೆಲ್ಲ. ಏನಿಲ್ಲ ಸರ್, ಕೆಲಸ ಮಕ್ಕಳು ಅವ್ರು ಬಂದಾಗ ಮಾಡಿಸ್ಬೇಕು, ಇಲ್ಲಾಂದ್ರೆ ಮತ್ತೆ ಬೇರೆ ಯಾರನ್ನ ಬರ್ತಾರೆ ನಾವಲ್ಲ ಅಂತೇಳಿ ಬರ್ತಾರೆ ಸರ್.
ಇದ್ರ ಬಗ್ಗೆ ಎಲ್ಲಿ ಯಾವ ಕೋರ್ಟಲ್ಲಿ ಇದೆ ಇದು?
ಸರ್, ಗುಲ್ಬರ್ಗ ಹೈಕೋರ್ಟಲ್ಲಿ ಇದೆ ಅಂತ ಹೇಳ್ತಾರೆ ಸರ್ ಅಷ್ಟೇ.
ಎಷ್ಟು ವರ್ಷಗಳಿಂದ?
ಈಗ 10 ವರ್ಷದಿಂದ ನಡೀತದೆ ಸರ್ ಅದು.
ಇವಾಗ ಅದೇನು ಇನ್ನೂ ಬಗೆಹರಿಸಿಲ್ಲ?
ಏನಿಲ್ಲ ಸರ್.
ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಇದ್ರಗಳಿಗೆ ಹೇಳಿದ್ದೀರಾ?
ಎಲ್ಲ ಸರ್, ಅಧಿಕಾರಿ ಮನೆಗೆ ಹೋಗ್ಯದ, DC ಅವ್ರ ತನಕ ಹೋಗ್ಯದ ಸರ್ ಇದು.
ಹುಡುಗರ ಸಮತಿಗೆ ಎಲ್ಲಿ ಗೊಜ್ಜಲ್ ದಾಟಿದ್ರು ಬೀಳ್ತಾರ. ನೀಟಾಗಿ ಓಡಾಡಕ್ಕೂ ಇಲ್ಲ, ಏನಿಲ್ಲ. ಆ ಕಡೆ ಹೋದ್ರೆ ಈ ಕಡೆ ಮೈ ಸಿಡ್ತಾವ, ಆ ಕಡೆ ಹೋದ್ರೆ ಈ ಕಡೆ ಸಿಡ್ತಾವ.
ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ಸೊಳ್ಳೆಗಳು, ಹುಡುಗರು ಎಲ್ಲೇ ತಿರುಗಾಡಿ ಇಲ್ಲೇ ಗಂಗಳ ಇಟ್ಕೊಂಡು ಊಟ ಮಾಡ್ತಾರ. ಈ ಒಂದು ಒಬ್ರು ನೋಡಿ ಒಬ್ರು ಆಟ ಆಡೋಕ್ಕೂ ವ್ಯವಸ್ಥೆ ಇಲ್ಲ ಹುಡುಗರಿಗೆ. ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಇಲ್ಲಿ ಬಂದೇ ಇಲ್ಲ ಯಾರು. ನಾವು ಬಂದಾಗ್ಲಿದ್ದ ನೋಡಿದಾಗ ಬಂದಿಲ್ಲ ಅವರು. ಯಾವ MLA ಬಂದ್ರು ಈ ಕಡೆ ಅನ್ಕೆ ಹಾಕಿಲ್ಲ ರೀ. ನಾವು ಹೋದ್ರು ಆ ಸಮಾಧಾನ ಬಹುಮಾನ ಕೊಟ್ಟಂಗೆ ಅಷ್ಟೇ. ಅವ್ರು ಒಟ್ನಲ್ಲಿ ಮಾತಲ್ಲಿ ಹೇಳ್ತಾರ ಹೊರ್ತು ಮಾಡಿಲ್ಲ ಅವರು. ಪ್ರಚಾರಕ್ಕೆ ಬಂದಲ್ಲಿ ನಮ್ಮ ಅವರು ಅಲ್ಲೇ ದೊಡ್ಡವ್ರ ತಕ್ಕ ಹೋಗ್ತಾರ, ಹಂಗ್ಲಿದ್ದ ಹಂಗೆ ಹೋಗ್ತಾರ ಅವ್ರು. ಈ ಸೈಡಿಗೆ ಹಳೆ ಕಡೆ ಅಂತ ಬಂದ್ರೆ ಅವಾಗ ಹೇಳಕ್ ಬರುತ್ತೆ. ಅವ್ರು ಬರಲ್ಲ ಇಲ್ಲಿಗೆ ಬಂದ್ರಲ್ಲ ಎಲ್ಲ ಹೇಳೋದು.
ಹ್ಞೂ ಹ್ಞೂ
ರಸ್ತೆ ಬೇಕು, ನೀರಿನ ವ್ಯವಸ್ಥೆ ಕೂಡ ಬೇಕು. ನೀರು ಅಂದ್ರೆ ಇದು ಬಾಯಾಗ ನೀರು ಹಾಕೊಂಡ್ ಮಾರು ತೊಳ್ಕೊಳಕ್ಕೂ ಇಲ್ಲ. ಈ ನೀರು ಬಾಯಾಗ ನೀರು ಹಾಕೊಂಡ್ ಉಗುಳಿದ್ರೆ ಚೀ ಅನಿಸ್ತೈತೆ.
ಹ್ಞೂ ಹ್ಞೂ
ಅವ್ರಿಗೆ ಬಂದಾಗ ಒಂದು ಜಗ್ ನೀರು ಕೊಟ್ರು ತಾವೇ ಅಂತಾರ. ಆ ನೀರಿನ ವ್ಯವಸ್ಥೆನೇ ಇಲ್ಲ. ಇಲ್ಲಿ ಪಂಚಾಯತ್ ಸಮಸ್ಯೆ ಇದ್ದಾಗ ಅವರೇ PDO ಹೇಳ್ತಾರೆ, ಬಂದ್ರೇನೆ ಅಷ್ಟೇ. ರೋಡ್ ನೋಡಿದ್ರೇನೆ ಅಷ್ಟಿದ್ದಂಗೆ ಹೋಗ್ತಾರ. ಅವ್ರು ಒಳಗೆ ಬಂದು ನೋಡಿದ್ರೆ ಗೊತ್ತಾಗುತ್ತಲ್ಲ.
ಹ್ಞೂ
ಅವ್ರೊಂದು ಇಲ್ಲಿ ಬಂದು ನೋಡ್ಕೇಶಿ ಈ ಥರ ಈ ವ್ಯವಸ್ಥೆ ಮಾಡಬೇಕು, ಈ ಥರ ಚರಂಡಿ ಮಾಡ್ಬೇಕಂತ ಹೇಳಿದ್ರೆ ಹೋಗ್ತಾವೆ ನೀರು. ಇಲ್ಲೆಲ್ಲ ಮನೆ ಮುಂದೆ ನಿಂದ್ರಿಸ್ಕೊಂಡ್ರೆ ಯಾವ ಥರ ನೀರು ಹೋಗ್ತಾವೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಏನೊಂದು ಕೆಲಸ ಮಾಡವಲ್ಲ ಸರ್.
ಹ್ಞೂ
ಆಮೇಲೆ ಅಷ್ಟಕ್ಕೆ ಮೊದಲು ಒಂದು ಬರೋರು ಹೋಗೋರು ಹೋಗ್ತಾರೆ. ಆಮೇಲೆ ಏನಂದ್ರೆ ಈಗ 10 ವರ್ಷದಿಂದ ನಮ್ಮ ಎಲೆಕ್ಷನೇ ಆಗಿಲ್ಲ ಸರ್. ಆದ್ರೆ ಅದನ್ನು ಕೇಳೋರು ಯಾರೂ ಇಲ್ಲ.
ಇವಾಗ ನಿಮ್ಮ ಕೆಲಸ ಮತ್ತೆ ನೀವು ಎಲ್ಲಿ ಹೋಗ್ತೀರಾ ಪಂಚಾಯತಿಗೆ ಇದ್ದರೆ?
ಇಲ್ಲಿಗೆ ಬರ್ತೀವಿ ಸರ್. ಬಂದರೆ ಹ್ಞೂ ಅಂತಾರೆ ಸರ್. ಆಯ್ತು, ಬಂದವರಿಗೆ ಇದು ದುಡ್ಡು ಕೊಟ್ಟವ್ರಿಗೆ ಮಾಡ್ತಾರೆ, ಎಲ್ಲರಿಗೆ ರೈಟ್ ಜೈ ಸೀತಾರಾಮ್. ನಾವೇ 200 2000 ಕೇಳಿ ಸರ್, ಯಾಕೆ ಕೊಡ್ಬೇಕು ಸರ್?
ಖಾನಾಪುರದವರು hemnala ಪಂಚಾಯತ್ ಬೇಕಂತಾರೆ ಸರ್. ಪಂಚಾಯತಿ ಡಿವೈಡ್ ಆಗ್ಯದ, shavantgera ಪಂಚಾಯತಿ ಆಗಿದೆ ಸರ್.
madarkal ಅವರು ಕೂಡ hemnala ಪಂಚಾಯತ್ ಬೇಕಂತಾರೆ, ಶಾಂತಗಿರಿ ಅವರು ಇದು ಖಾನಾಪುರದವ್ರು ಕೂಡ hemnala ಪಂಚಾಯತ್ ಬೇಕಂತಾರೆ ಸರ್. ಹಂಗಾಗಿ ಈಗ 10 ವರ್ಷ ಆಯ್ತು ಸರ್, ಚುನಾವಣೆನೇ ನಡೆದಿಲ್ಲ. ಕಾರಣ ಏನಂತಂದು ಸರ್, ಈಗ ಸರ್ಕಾರ ಏನು ಮಾಡಿದೆ, madarkal ಶಾಂತಗಿರಿಗೆ ಹೋಗ್ಬೇಕಂತ ಆದೇಶ ಮಾಡ್ಯದ ಸರ್. ಆದರೂ ಕೂಡ ಇವ್ರು ನಾವು ಶಾಂತಗಿರಿಗೆ ನಾವು ಹೋಗಕ್ಕೆ ಒಲ್ಲಿವಿ, ನಾವು ನಮ್ಗೆ ಯಮ್ನಾಳೆ ಬೇಕಂತಾರೆ. ಕಾರಣ ಏನಂದ್ರೆ ನಮಗೆ ದೂರ ಆಗ್ತದ, ಅನುದಾನ ಎಲ್ಲ ಶಾಂತಗಿರಿಗೆ ತಗೊಂತಾರೆ ಸರ್. ಆದರೆ ನೇಮಕಾತಿದಾಗ hemnala ಬೇಕಂತ ಸ್ಟೇ ಹೋಗ್ಯದಾರೆ ಸರ್. ಮೂಲಭೂತ ಸೌಕರ್ಯ ಎಲ್ಲ ಶಾಂತಗಿರಿ ಪಂಚಾಯತಿಗೆ ತಗೊಂತಾರೆ ಸರ್.
ಹ್ಞೂ.
ಆದರೆ ಇದು ಬೇಕ ಸುಮ್ಮನೆ ಬೇಕಂತಲೇ ಇದು ಕೋರ್ಟಿಗೆ ಹಾಕ್ಕೊಂಡು ಓಡಿಸ್ತಾ ಇದ್ದಾರೆ ಸರ್ ಬೇಕಾಬಿಟ್ಟು.
ಯಾವ ಊರಿನವರು?
madarkal ಗೌಡ, ಸಂಗನಗೌಡ ಅಂತೇಳಿ.
ಓಕೆ. ಹ್ಞೂ ಹ್ಞೂ.
ಸೊ ಹಿಂದೆ ಚುನಾಯಿತ ಅಧಿಕಾರಿಗಳಿದ್ರು, ಮೆಂಬರ್ಗಳಿದ್ರು, ಅಧ್ಯಕ್ಷರಿದ್ದರು, ಊರಿನ ಮೂಲಭೂತ ಸೌಕರ್ಯ ನೋಡ್ಕೊಂಡು ಹೋಗ್ತಾ ಇದ್ರು. ಈಗಂತಂದ್ರೆ ಯಾರಿಲ್ಲ, PDO ಬರ್ತಾನೆ, ತಿಂಗಳಿಗೆ ಬರ್ತಾನೆ, 2 ತಿಂಗಳಿಗೆ ಬರ್ತಾನೆ, ಕೇಳೋರಿಲ್ಲ, ಜನರುಗಳು ಕೇಳೋರೇ ಇಲ್ದಂಗೆ ಆಗ್ಯದ. ಈಗ ಯಾಕೆ ಬಂತ ಚುನಾವಣೆ ಇಲ್ಲಲ್ಲ ಸರ್. ಚುನಾವಣೆ ಪ್ರತಿನಿಧಿಗಳು ಮೆಂಬರ್ ಆಗಲಿ ಅಧ್ಯಕ್ಷರಾದ್ರಿದ್ರೆ ನಾವು ಕೇಳೋಕೆ ಹಕ್ಕಿತ್ತು. ಈಗ ಯಾರನ್ನ ಕೇಳೋಣ ಸರ್? ಹೋಗಿ ಇವನ್ ಕೇಳೋಕ್ಕಾಗ್ತದ? ದುಡ್ಕಂತಿನವ್ರು ಎಲ್ಲಿ ಹೋಗೋಕ್ಕಾಗ್ತದನ್ರಿ ತಾಲೂಕು ಪಂಚಾಯತಿಗೆ? madarkal ಏನದ ಶಾವಂತಗಿರಿಗೆ ಹೋಗ್ಬೇಕಂತ ಆದೇಶ ಕೊಟ್ಟದ.
ಹಾಂ.
ಆದ್ರೂ ಕೂಡ ಮತ್ತೆ ಅಪೀಲ್ ಹೋಗ್ಯಾರ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.